ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಕೇಂದ್ರ ಬಿಂದುವಾಗಿರುವ ಸಿದ್ಧಗಂಗಾ ಮಠದ ಅಂಗಳದಲ್ಲಿದ್ದೀನಿ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ದನಗಳ ಜಾತ್ರೆ ಕೂಡ ನಡೆಯುತ್ತೆ. 2026ರ ಮಠದ ಜಾತ್ರೆ ಆರಂಭ ಆಗಿದೆ. ಅದರ ಜೊತೆ ದನಗಳ ಜಾತ್ರೆ ಕೂಡ ಆರಂಭ ಆಗಿದೆ. ಈಗಾಗಲೇ ಕರ್ನಾಟಕದ ನಾನಾ ಮೂಲೆಯಿಂದ ಜನ ಬರ್ತಿದ್ದಾರೆ. ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ, ಇನ್ನು ಅನೇಕ ವರ್ಗದ ಜನರು ಇಲ್ಲಿಗೆ ಬರ್ತಾರೆ. ಈ ಜಾತ್ರೆಯ ಸಡಗರವನ್ನು, ಸಂಭ್ರಮವನ್ನು ಕಣ್ತುಂಬಿಕೊಳ್ತಾರೆ. ಸಿದ್ಧಗಂಗಾ ಮಠದ ಜಾತ್ರೆ ಅಂದರೆ ಒಂದು ರೋಮಾಂಚನ, ಒಂದು ಇತಿಹಾಸ, ಒಂದು ಉತ್ಸಾಹ, ಒಂದು ದಾಖಲೀಕರಣ. ಹಾಗಾಗಿ ಸಿದ್ಧಗಂಗಾ ಮಠ ಜಾತ್ರೆಗೆ ಬರುವುದಕ್ಕೆ ರೈತರು ತುದಿಗಾಲಲ್ಲಿ ನಿಂತಿರ್ತಾರೆ. ನಾನು 2-3 ದಿನದಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಇವತ್ತು ಕೂಡ ಮಾಡ್ತಾಯಿದ್ದೀನಿ. ತಾರೀಖು 5 ಇವತ್ತು. ವೀಕ್ಷಕರೇ, ನಿನ್ನೆ ಮೊನ್ನೆಯಿಂದ ನೀವೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ಧನ್ಯವಾದಗಳು. ನೀವು ಯಾವ ಜಿಲ್ಲೆಯಿಂದ, ಯಾವ್ಯಾವ ತಾಲ್ಲೂಕಿಂದ, ಯಾವ್ಯಾವ ದೇಶದಿಂದ ನೋಡ್ತಾ ಇದ್ದೀರಾ ಅದನ್ನು ಕಾಮೆಂಟಲ್ಲಿ ನಮೂದಿಸಿ, ನಮಗೊಂದು ರೀತಿಯ ಸಂತೋಷ ಆಗುತ್ತೆ. ಏನು ಯಜಮಾನ್ರೆ ಈಗ ಬಂದ್ರಾ?
ಓ ಸ್ವಾಮಿ, ಈಗ ಬಂದೆ ಸ್ವಾಮಿ.
ಹ್ಞೂ, ಆಯ್ತು ಆಯ್ತು, ಮಾಡಿ ಮಾಡಿ. ಏನೆಲ್ಲ ಬಂದ್ಬಿಡ್ತಾರಲ್ಲ ಇವತ್ತು?
ಓ, ಇವತ್ತು ಬರ್ತಾರೆ.
ಹ್ಞೂ, ಇರಲಿ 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 ಇರಲಿ.
ಬೆಲೆ ಏನು ಬೆಲೆ ಕಟ್ಟಿರೋದು ಇದು?
ಸರ್, ಇವು ಒಂದು ಹೇಳ್ತೀವಿ, 1,05,000 ಹೇಳ್ತಾ ಇದ್ದೀವಿ.
ಹಾಂ, 1.5, 1,05,000.
ಹ್ಞೂ,
ಅದು ಇದು
ಆ ಕಡೆ 1.30 ಹೇಳ್ತಾ ಇದ್ದೀವಿ.
1.35. ಅವು
ಅವು 86,000 ಹೇಳ್ತೀವಿ.
86. ಅವು
ಅವು ಒಂಟಿ ಕರ್ಸು 38,000 ಹೇಳ್ತೀವಿ.
ಹ್ಞೂ ಹ್ಞೂ ಅದು 80.
ಅವು ಕರುಗಳು 80,000 ಹೇಳ್ತೀವಿ.
ಸೊ ಎಲ್ಲ ಕರುಗಳು ಇದು ಒಂದು ಕಟ್ಸು ಅಲ್ವಾ?
ಅವು ಒಂದು ಕಟ್ಸು. ಹ್ಞೂ, ಇನ್ನ ಇಲ್ಲ, ಎಲ್ಲ ಹಾಲ್ಗರುಗಳು.
ಯಾವುದು ಹಲ್ಲು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ? ಅಲ್ವಾ?
ಹ್ಞೂ,
ಫೈನ್ ಫೈನ್. ಯಾವ ಸರ್?
ನಮ್ಮದು ಬೆಂಗಳೂರು.
ಬೆಂಗಳೂರು. ಅಲ್ಲಿಂದ ಬಂದ್ರಿ?
ಹ್ಞೂ ಸರ್.
ಬರ್ತಾ ಇರ್ತಾರೆ ಜಾತ್ರೆಗೆ?
ಹಾಂ, ಬರ್ತೀವಿ ಸರ್. ಹ್ಞೂ,
ಹ್ಞೂ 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 ಚೆನ್ನಾಗಿದೆ ಸರ್.
ವ್ಯಾಪಾರ ಇನ್ನು ಇವತ್ತು ಸೇರ್ತಾ ಇದೆ, ನಾಳೆಗೆ ಏನಾದ್ರು ನೋಡ್ಬೇಕು ವ್ಯಾಪಾರ ಏನಾದ್ರು.
ಹಾಂ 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 ಹಾಂ. ಆಗುತ್ತೆ ಆಗುತ್ತೆ. ಒಳ್ಳೆ ಸೆಲೆಕ್ಷನ್ ತೊಗೊಂಬಂದಿರ. ಎಲ್ಲ ಕರುಗಳಿದಾವಲ್ಲ, ಮುಂದೆ ಅವರು ಬೆಳೆಸೋರು ತೊಗೊಂಡೋಗ್ಬೋದು.
ಎಲ್ಲ ಕರುಗಳೇ,
ಹಾಂ ಹಾಂ, ಚೆನ್ನಾಗಿದೆ ಸರ್.
ನಾವೆಲ್ಲ ಅಂತ ತರೋದು
ಫೈನ್. ಫೋನ್ ನಂಬರ್ ಇದೆಯಾ?
ಇದೆ.
ಕೊಡಿ.
8431 76 76 344 3.
8431 ಹಾಂ 76 344 3. ನಿಮ್ಮ ಹೆಸರು?
ಹೇಮಂತ್.
ಹಾಂ, ಹೇಮಂತ್.
ಹೇಮಂತ್ ಅಂತ.
ಹಾಕ್ತೀನಿ ಬಿಡು. ಬೆಂಗಳೂರು, ಹೇಮಂತ್ ಬೆಂಗಳೂರು ಅಂತ ಹಾಕ್ತೀನಿ.
ಹಾಂ, ಹಾಕಿ ಹಾಕಿ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ನಾ ಇಲ್ಲಿ ನೋಡಿ, ಇಲ್ಲಿ
ಮೀಸೆ ಬಿಟ್ಟಿರೋದ್ ನೋಡು, ಅವ್ರ ಅಪ್ಪನೂ ಹಂಗ್ ಬಿಟ್ಟಿರ್ಲಿಲ್ಲ ಕೆಲ್ಸದಾಗಿದ್ದಾಗ, ಡ್ಯೂಟಿಲಿದ್ದಾಗ. ಯಾವ್ಯಾವ?
ಒಂದೇರು, ಇವೊಂದೇರು, ಇವೆರಡೇರು ಕಟ್ಸು.
ಹ್ಞೂ ಹ್ಞೂ
ಅವು ಒಂಟಿ
ಇದು ಈ ರೇಟು? ಇದು ಇದು ಇದು
ಸರ್. ಸರ್, ಅವು 1,10,000 ಹೇಳ್ತೀವಿ ಅವು.
ಹ್ಞೂ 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 ಜನ ಹೊರಗಡೆಯಿಂದ ಬರಬೇಕು ಅಲ್ವಾ?
ಹಾಂ, ಬರ್ತಾರೆ ಸರ್.
ಹ್ಞೂ.
ಸರ್ ಬಂದೇ ಬರ್ತಾರೆ ಸರ್, ಇಲ್ಲಿ
ಏ ಖಂಡಿತ. ಸಿದ್ಧಗಂಗಾ ಜಾತ್ರೆ ಅಂದರೆ ತುದಿಗಾಲಲ್ಲಿ ನಿಂತಿರ್ತಾರೆ.
ಬಂದೇ ಬರ್ತಾರೆ. ಏ, ಅದು ಒಳ್ಳೆ ಮಾತು ಹೇಳ್ತಾರೆ ನೀವು.
ಹ್ಞೂ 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 ಒಂದು ರೀತಿಯ ಸಂತೋಷ ಹೆಂಗಪ್ಪ ಅಂದ್ರೆ ಮಠದಲ್ಲಿ ಊಟ, ಆವರಣ, ಫೆಸಿಲಿಟಿ ಇವೆಲ್ಲ ಇದೆ ಅಲ್ವಾ?
ಹಾಂ, ಊಟ, ಹಾಂ, ಎಲ್ಲ ಇದೆ ಇಲ್ಲಿ. ಹಾಂ, ಒಂದು ವಾರ ಇರ್ತಾರೆ ಇಲ್ಲಿ.
ಅಲ್ವಾ?
ಹಾಂ, ಇರ್ತಾರೆ.
ರಾತ್ರಿ ಹೊತ್ತು ಎಲೆಕ್ಟ್ರಿಸಿಟಿ ಅಲ್ವಾ?
ಎಲ್ಲ ಇದೆ ಸರ್ ಇಲ್ಲಿ, ಅನುಕೂಲ ಇದೆ.
ಎಲ್ಲ ಸೌಲಭ್ಯ ಅಲ್ವಾ?
ಹಾಂ, ಎಲ್ಲ ಅನುಕೂಲ ಇದೆ. ಹಾಂ,
ನೋಡಿ, ಆಗಲಿ ಸರ್, ಒಳ್ಳೇದಾಗಲಿ. ಹ್ಞೂ ಹ್ಞೂ ತಡೀರಿ, ಒಂದು ಫೋಟೋ ತಗೊಂಡ್ಬಿಡ್ತೀನಿ.
ಓಕೆ.